Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಪೊರ್ಕೆನ ಬೆಂಕಿ ಮೇಲೆ ಹಾಕೋದ್ರಿಂದ ಏನು ಉಪಯೋಗ ಆಗುತ್ತೆ, ಅದೇ ಥರ ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಒಂದು ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಡೋರ್ ಮ್ಯಾಟ್ ಹಾಕಿರ್ತೀವಲ್ಲ, ಅದು ತುಂಬ ಒಂದೊಂದ್ಸಲ ಸೈಡಿಗೆ ಬಂದ್ಬಿಡುತ್ತೆ. ಈ ಥರ ರಂಗೋಲಿ ಹಾಕಿದ್ದಾಗ ರಂಗೋಲಿ ಮೇಲೆಲ್ಲ ಬಂದ್ಬಿಡುತ್ತೆ. ಅದು ಬರ್ದಿರ ಆ ಕಡೆ ಈ ಕಡೆ ಕದಲ್ದಿರ ನೀಟಾಗಿರ್ಬೇಕಂದ್ರೆ ನೋಡಿ, ಈ ರೀತಿ ಡಬಲ್ ಟೇಪ್ ಸ್ಟಿಕ್ಕರ್ ಟೇಪ್ ಬರುತ್ತಲ್ವ, ಅದನ್ನು ಎರಡೂ ಕಡೆ ಈ ರೀತಿ ಹಾಕ್ಬಿಡಿ. ಹಾಕ್ಬಿಟ್ಟು ನೀವು ಇದನ್ನು ನೋಡಿ ಈ ರೀತಿ ಮೆತ್ಬಿಟ್ರೆ ಅಂತೂ ಅದು ಕದಲೋದೇ ಇಲ್ಲ. ಅದರಿಂದ ಅದ್ರ ಮೇಲೆ ಅಲ್ಲಿಂದ ನೋಡಿ ಮತ್ತೆ ಅದು ರಂಗೋಲಿ ಮೇಲೆ ಸಹ ಬರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಅದು ರಂಗೋಲಿ ಮೇಲೆ ಬಂದ್ಬಿಡ್ತಾ ಇದ್ರೆ ರಂಗೋಲಿ ಎಲ್ಲ ಕೆಟ್ಟೋಗ್ಬಿಡುತ್ತೆ. ಕೆಟ್ಟೋಗ್ದಿರ ಅದು ಒಂದೇ ಕಡೆ ಇರಬೇಕಂದ್ರೆ, ಅಥವಾ ಕೆಲವೊಂದ್ಸಲ ಟೈಲ್ಸ್ ಮೇಲೇನೂ ಅಷ್ಟೇ ಜಾರ್ ಬಿದ್ಬಿಡುತ್ತೆ. ಈ ರೀತಿ ಡಬಲ್ ಟೇಪ್ ಹಾಕೋದ್ರಿಂದ ಅದು ಮತ್ತೆ ಕದಲೋದಿಲ್ಲ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ನೀವು ಸ್ವಲ್ಪ ಮೆಲ್ಟ್ ಮಾಡಿ ತಗೊಳ್ಳಿ ಕೊಬ್ಬರಿ. ಅದ್ರ ಜೊತೆಯಲ್ಲಿ ಒಂದು ಶಾಂಪೂ ಹಾಕಿದ್ದೀನಿ, ಒಂದು ಕ್ಲಿನಿಕ್ ಪ್ಲಸ್ ಶಾಂಪೂನ, ಸೋಡಾ ಮತ್ತು ವೆನಿಗರ್ನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಈ ರೀತಿ ಹಳೆ ಸಾಕ್ಸ್ ಇದ್ದರೆ ಅದನ್ನು ತಗೊಂಡು ಈ ರೀತಿ ಡಿಪ್ ಮಾಡಿಬಿಡಿ. ಡಿಪ್ ಮಾಡಿಬಿಟ್ಟು ಈ ರೀತಿ ಪೊರ್ಕೆಗೆ ಹಾಕ್ಕೊಂಬಿಡಿ ಫ್ರೆಂಡ್ಸ್. ನೀವು ಸ್ವಲ್ಪ ಹೊತ್ತು ಚೆನ್ನಾಗಿ, ಅಂದರೆ ಅದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಲಿಕ್ವಿಡ್ ನಾವು ಏನು ಮಾಡ್ಕೊಂಡಿದ್ವೋ ಅದನ್ನು ನೋಡಿ, ಇಲ್ಲಿ ಗ್ಯಾಸ್ ಸ್ಟವ್ ಹತ್ರ ಎಲ್ಲ ನಾವು ಇರುತ್ತಲ್ವ ಟೈಲ್ಸು, ಅದೆಲ್ಲ ತುಂಬಾ ಗಲೀಜಾಗಿರುತ್ತೆ. ಅದನ್ನು ನಾವು ಆಗಾಗ ಮೇಲೆಲ್ಲ ತೊಳೆಯೋಕ್ಕಾಗೋದಿಲ್ಲ. ಆಗದಿದ್ದಾಗ ನೋಡಿ, ಈ ರೀತಿ ಪೊರ್ಕೆಗೆ ಈ ಲಿಕ್ವಿಡ್ನ ಮಾಡಿ ಹಾಕ್ಕೊಂಬಿಟ್ಟು ನೋಡಿ, ಸಾಕ್ಸ್ ಜೊತೆಲಿ ಈ ರೀತಿ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದು ಚೂರು ಕೊಳೆ ಏನೂ ಇರೋದಿಲ್ಲ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ನೀವು ಕ್ಲೀನ್ ಮಾಡ್ಕೊಂಬಿಟ್ಟು ಮತ್ತೆ ನೀವು ತೊಳೆದ್ರೆ ಸಾಕು, ಒಂದು ಚೂರು ಗಲೀಜಿಲ್ದಿರ ಪೂರ್ತಿ ಎಲ್ಲ ಇದು ಬಂದ್ಬಿಡುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಪೊರ್ಕೆ ಇದ್ದರೆ ನಮಗೆ ಮೇಲೆ ಮತ್ತು ಕಾರ್ನರ್ಸಲ್ಲೆಲ್ಲ ಕ್ಲೀನ್ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಮತ್ತು ನೀವೇ ನೋಡ್ಬೋದು ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ. ಒಂದು ಚೂರು ಗಲೀಜಿದ್ರೆ ಎಲ್ಲ ಕ್ಲೀನ್ ಆಗುತ್ತೆ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಮಗ್ಗಲ್ಲಿ ನಾನು ಸ್ವಲ್ಪ ನೀರು ತಗೊಂಡಿದ್ದೀನಿ. ನೀವು ಡೈರೆಕ್ಟಾಗಿ ಟೈಲ್ಸ್ ಮೇಲೆ harpicನ ಹಾಕೋದ್ರಿಂದ ಅದು ಬಿಳಿ ವೈಟ್ ವೈಟಾಗಿ ಹಾಗೆ ಇದ್ಬಿಡುತ್ತೆ. ನೀವು ಈ ರೀತಿ ನೀರಲ್ಲಿ ಮಿಕ್ಸ್ ಮಾಡಿ ಹಾಕಿದ್ರೆ ಅಂತೂ ಆ ರೀತಿ ಮಚ್ಚೆ ಎಲ್ಲ ಏನೂ ಇರೋದಿಲ್ಲ ಫ್ರೆಂಡ್ಸ್. ಎಷ್ಟೇ ಕರೆ ಕಟ್ಟಿರಲಿ, ಉಪ್ಪು ಕರೆ ಇರ್ಬೋದು, ಏನೇ ಕೊಳೆ ಇರ್ಬೋದು, ಏನೇ ಇದ್ರೂ ನೀವು ಈ ರೀತಿ ಮಾಡ್ಕೊಂಬಿಟ್ಟು ನೋಡಿ, ಈ ರೀತಿ ಈ ಪೊರ್ಕೆಯಲ್ಲಿ ನೀವು ಕ್ಲೀನ್ ಮಾಡೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ತುಂಬ ಸುಲಭವಾಗಿರುತ್ತೆ. ಜಾಸ್ತಿ ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆ ಏನೂ ಇರೋದಿಲ್ಲ. ನಾವು harpic ಹಾಕ್ಬಿಟ್ಟು ಈ ರೀತಿ ಕ್ಲೀನ್ ಲೈಟಾಗಿ ಈ ರೀತಿ ಮಾಡ್ಕೊಂಬಿಟ್ಟು ರೆಗ್ಯುಲರ್ ಆಗಿ ಈ ಪೊರ್ಕೆಯಲ್ಲಿ ಕ್ಲೀನ್ ಮಾಡೋದ್ರಿಂದ ನೋಡಿ, ಸ್ವಲ್ಪ ಮತ್ತೆ ನಾನು ಇದಕ್ಕೆ harpic ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಅದೇ ನೀರನ್ನ ನಾನು ಸ್ವಲ್ಪ ಇದಕ್ಕೆ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ಲೈಟಾಗಿ ನೋಡಿ ಈ ರೀತಿ ಮಾಡಿಕೊಂಡ್ರು ಸಾಕು. ಎಲ್ಲೆಲ್ಲಿ ಗಲೀಜಿರುತ್ತೋ ಅಲ್ಲೆಲ್ಲ ಸ್ವಲ್ಪ ನೀವು ಸ್ಕ್ರಬ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಅಂತೂ ತುಂಬ ಚೆನ್ನಾಗಿ ಕ್ಲೀನ್ ಆಗೋದ್ರ ಜೊತೆ ಆಗೋದು ಫುಲ್ ಪೂರ್ತಿ ಟೈಲ್ಸ್ ಎಲ್ಲನೂ ಶೈನಿಂಗ್ ಹೊಡಿತಾ ಇರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೀವು ಜಾಸ್ತಿ ಬಗ್ಗಿ ಅಥವಾ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇರೋದಿಲ್ಲ. ಈ ಪೊರ್ಕೆಯಲ್ಲಿ ತುಂಬಾ ನೀಟಾಗೂ ಬಂದ್ಬಿಡುತ್ತೆ ನೀರು ಮತ್ತು ಲಿಕ್ವಿಡ್ ಏನೇ ಇದ್ದು ತುಂಬ ನೀಟಾಗಿ ಬರೋದ್ರ ಜೊತೆಗೆ ಪೂರ್ತಿ ಟೈಲ್ಸು ಸಹ ಅಷ್ಟೇ ತುಂಬ ಶೈನಿಂಗ್ ಹೊಡಿಯುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಅಷ್ಟೇ ಇಲ್ಲಿ ನೋಡಿ, ಪೊರ್ಕೆಗೆ ನಾನು ಈ ರೀತಿ ಪೇಪರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಹೊಸ ಪೊರ್ಕೆ ತಗೊಂಡಾಗ ಈ ರೀತಿ ಪೇಪರ್ ಹಾಕ್ಕೊಂಬಿಡಿ ಫ್ರೆಂಡ್ಸ್. ಹಾಕ್ಬಿಟ್ಟು ಇದನ್ನು ನೀವು ಬೆಂಕಿ ಮೇಲೆ ಸುಡಬೇಕಾಗತ್ತೆ. ನೀವು ಗ್ಯಾಸ್ ಸ್ಟವ್ ಮೇಲೆ ಆಗ್ಬೋದು, ನೀವು ಎಲ್ಲಿ ಯಾವ ಥರ ಬೇಕಾದರೂ ನೀವು ಇದನ್ನು ಸುಡ್ಬೋದು. ಈ ರೀತಿ ಸುಡೋದ್ರಿಂದ ನೋಡಿ ಅದು ಪೂರ್ತಿ ಕವರ್ ಏನಾಗುತ್ತೆ, ಅದ್ಮೇಲೆ ಪೂರ್ತಿ ಕಚ್ಕೊಂಡ್ಬಿಡುತ್ತೆ. ಅದು ಪೂರ್ತಿ ಮತ್ತೆ ಅದು ಸ್ವಲ್ಪ ಸ್ವಲ್ಪನೂ ಕಿತ್ತೋಗ್ತಾ ಇರುತ್ತಲ್ಲ ಪೊರ್ಕೆ, ಆ ರೀತಿ ಕಿತ್ತೋಗೋದಿಲ್ಲ. ಪೊರ್ಕೆ ನೀವು ಎಷ್ಟು ದಿನ ಹಾಗೆ ಇಟ್ರು ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಎಲ್ಲ ಪೊರ್ಕೆ ಒಂದೊಂದೇ ಕಿತ್ತು ಬಂದ್ಬಿಡ್ತಾ ಇರುತ್ತೆ. ಆ ಥರ ಬರ್ದಿರ ತುಂಬ ದಿನ ಚೆನ್ನಾಗಿರ್ಬೇಕಂದ್ರೆ ಈ ರೀತಿ ಮಾಡ್ಕೊಳ್ಳಿ. ಅದೇ ಥರ ನೋಡಿ ನಾನು ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬಂದು ಪೊರ್ಕೆ, ಹೊಸ ಪೊರ್ಕೆ ತಗೊಂಡಾಗ ಅದ್ರ ಮೇಲೆ ಎಲ್ಲ ಪೂರ್ತಿ ಧೂಳು ಥರ ಬರ್ತಿರುತ್ತೆ. ಅದು ನಮಗೆ ಎಲ್ಲ ಕಡೆ ಗುಡಿಸಿದಾಗ ಧೂಳು ಧೂಳು ಹಾಗೆ ಇರುತ್ತೆ ಫ್ರೆಂಡ್ಸ್. ಅದನ್ನು ನೋಡಿ ಈ ರೀತಿ ಒಂದು ಸ್ಕ್ರಬ್ಬರ್ ತಗೊಂಡ್ಬಿಟ್ಟು ನೋಡಿ ಇದರಲ್ಲಿ ನಾವು ಈ ರೀತಿ ಮಾಡೋದ್ರಿಂದ ಅದ್ರ ಮೇಲೆ ಎಷ್ಟೇ ಧೂಳು ಥರ ಇದ್ರೂ ಅದು ತುಂಬ ನೀಟಾಗಿ ಬಂದ್ಬಿಡುತ್ತೆ. ಮತ್ತು ನೀವು ನೀಟಾಗಿ ಎಲ್ಲೇ ಗುಡಿಸಿದ್ರು ಅದು ಮತ್ತೆ ಉದುರೋದಿಲ್ಲ ಫ್ರೆಂಡ್ಸ್. ಪೂರ್ತಿ ಎಲ್ಲ ಕಡೆ ನೋಡಿ ಈ ರೀತಿ ಓಪನ್ ಮಾಡ್ತಾ ಸ್ವಲ್ಪ ಸ್ವಲ್ಪ ತಗೊಂಡು ನಾವು ಈ ರೀತಿ ಕ್ಲೀನ್ ಮಾಡ್ಕೊಬೇಕಷ್ಟೇ. ಈ ರೀತಿ ಮಾಡೋದ್ರಿಂದ ನೋಡಿ ಮತ್ತೆ ನೀವು ಎಷ್ಟೇ ಎಷ್ಟೇ ನೀವು ಕಸ ಗುಡಿಸಿದ್ರು ಏನೇ ಮಾಡಿದ್ರು ಅದೊಂಚೂರು ಧೂಳು ಉದುರೋದಿಲ್ಲ. ನೋಡಿ ನೀವೇ ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಈ ರೀತಿ ಸ್ಕ್ರಬ್ಬರಲ್ಲಿ ಕ್ಲೀನ್ ಮಾಡ್ಕೊಂಡ್ರೆ ಅಂತೂ ನಿಮಗೆ ತುಂಬಾ ಸುಲಭ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಪೊರ್ಕೆ, ಈ ಪೊರ್ಕೆಗೆ ನಾನು ಹಳೆ ಟೀ ಶರ್ಟ್ನ ಸೇರಿಸ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಅದಕ್ಕೆ ಪಿನ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ರೀತಿ ಮಾಡಿ ನೋಡಿ ನಾವು ಹೊರಗಡೆ ಏನೇ ಧೂಳು ಅಥವಾ ಗೂಡು ಏನೇ ಕಟ್ಟಿದ್ರು ಮೇಲೆ ಎಲ್ಲ ನಾವು ಕ್ಲೀನ್ ಮಾಡೋಕ್ಕಾಗೋದಿಲ್ಲ ಎತ್ತಿ, ಅಂದರೆ ಕೈಯಲ್ಲಿ ನಾವು ಬೇರೆ ಏನರಲ್ಲಾದರೂ ಕ್ಲೀನ್ ಮಾಡಿದ್ರು ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಟೀ ಶರ್ಟ್ ಹಾಕ್ಬಿಟ್ಟು ನಾವು ಕ್ಲೀನ್ ಮಾಡಿದ್ರೆ ಅಂತೂ ಅದೊಂಚೂರು ಧೂಳು ಇರೋದಿಲ್ಲ, ಮತ್ತು ಅಲ್ಲಿ ಕಾರ್ನರ್ಸಲ್ಲಿ ಏನೇ ಒಂದು ಗೂಡು ಕಟ್ಟಿರ್ಬೋದು ಏನೇ ಇರ್ಬೋದು ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.